ಈ ಥರ ಎಣ್ಣೆಯಲ್ಲಿ ಕರೆದಿರೋ ಪದಾರ್ಥ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ಎಲ್ಲ ಇಷ್ಟಪಟ್ಟು ತಿಂತಾರೆ. ನಾವು ಇದನ್ನು ಹೊರಗಡೆ ಹೋಗಿ ತಂದುಕೊಡೋದಕ್ಕಿಂತ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಹೆಲ್ದಿಯಾಗಿರುತ್ತೆ, ಹಾಗೆ ಹೈಜಿನಿಕ್ ಆಗೂ ಇರುತ್ತೆ. ನಾನಿವತ್ತು ನಿಪ್ಪಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಪುಟಾಣಿ ನಿಪ್ಪಟ್ಟು, ಪುಟ್ ಪುಟ್ಟಾಗಿರುವಂಥ ನಿಪ್ಪಟ್ಟು. ನಾವು ಮಾಮೂಲಿ ನಿಪ್ಪಟ್ಟು ಮಾಡ್ತೀವಲ್ಲ ಅದೇ ಥರನೇ ಅದೇ ವಿಧಾನದಲ್ಲಿ, ಆದರೆ ಸ್ವಲ್ಪ ಬೇಳೆಕಾಳುಗಳನ್ನ ಸೇರಿಸ್ಬಿಟ್ಟು ಮಾಡ್ಕೊಳ್ಳೋ ಅಂಥದ್ದು. ತುಂಬ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. Welcome to Basu's corner Kannada channel. Red colour subscribe ಬಟನ್ನ ಒತ್ತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡು ಬೇಳೆಗಳನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಸೊ ಹಾಗಾಗಿ ನಾನಿಲ್ಲಿ 2 ಚಮಚದಷ್ಟು ಉದ್ದಿನಬೇಳೆ, 2 ಚಮಚದಷ್ಟು ಹೆಸರುಬೇಳೆ ಮತ್ತು 2 ಚಮಚದಷ್ಟು ಕಡಲೆಬೇಳೆ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೆ 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನಿಧಾನ ಉರಿನಲ್ಲೇ ನಾವು ಒಂದು 3ರಿಂದ 4 ವಿಷಲು ಬೇಳೆಗಳೆಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಮೃದುವಾಗಿ ಬೇಳೆನ ಬೇಯಿಸ್ಕೊಂಡಿರಬೇಕು. ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಮುಟ್ಟಿದರೆ ಬಿಸಿ ಆಯಿತು ಅನ್ನೋ ಥರ ಬಿಸಿ ಮಾಡ್ಕೊಳ್ಬೇಕು. ತುಂಬ ಉರಿಯೋಕ್ಕೆಲ್ಲ ಹೋಗಬಾರ್ದು. ಈ ಥರ ಮೈದಾ ಹಿಟ್ಟನ್ನು ಬಿಸಿ ಮಾಡಿಕೊಂಡು ನಾವು ಅಕ್ಕಿ ಹಿಟ್ಟಿಗೆ ಬೆರೆಸ್ಕೊಳ್ಳೋದ್ರಿಂದ ನಿಪ್ಪಟ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನಿಪ್ಪಟ್ಟು ಮೇಲ್ಗಡೆ ಒಂಥರ ಬಬಲ್ ಥರ ಬಂದಿರುತ್ತೆ, ಅದು ಬರೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಈ ಥರ ಮೈದಾ ಹಿಟ್ಟನ್ನು ಹುರಿದು ಹಾಕ್ಕೊಳ್ಳೋದ್ರಿಂದ. ಇವಾಗ ಇದನ್ನು ಹುರಿದಿದ್ದಾಗಿದೆ, ಜಸ್ಟ್ ಬಿಸಿ ಮಾಡ್ಕೊಳ್ಬೇಕು ಅಷ್ಟೇ. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಇದಕ್ಕೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಕಡಿಮೆ ಬರುತ್ತೆ ಹಿಟ್ಟಿದು. ಇದಕ್ಕೆ 1ರಿಂದ 2 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬಿಸಿ ಮಾಡ್ಕೊಂಡಿರೋ ಅಂಥ ಮೈದಾ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಇವಾಗ ಹಾಕಿರೋ ತುಪ್ಪ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟಿಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಆ ಥರ ನಿಧಾನವಾಗಿಯೇ ಸ್ವಲ್ಪ ಹೀಗೆ ಕಲಿಸ್ಕೊಳ್ಳೋಣ ಇದನ್ನು. ಫ್ರೆಂಡ್ಸ್, ನಾನು ಹೆಸರುಬೇಳೆಯಿಂದ ಚಕ್ಲಿನೂ ಮಾಡಿದ್ದೀನಿ. ಆ ವಿಡಿಯೋನ ನನ್ನ ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೀವು ಬೇಕಾಗಿದ್ದರೆ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಎಲ್ಲ ಹಿಟ್ಟಿಗೂ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಇದಕ್ಕೆ ಬೇಯಿಸ್ಕೊಂಡಿರೋಂಥ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆನ ಈ ಥರ ಮೃದುವಾಗಿ ಬೇಯಿಸ್ಕೊಂಡಿರಬೇಕು. ಕಡಲೆಬೇಳೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ, ಇದ್ದರೆ ಪರವಾಗಿಲ್ಲ. ಇದಕ್ಕೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು, ಮತ್ತು 1ರಿಂದ 2 ಚಮಚದಷ್ಟು ಚಿಲ್ಲಿ ಪೌಡರು, ಮತ್ತು ಜೀರಿಗೆ ಪೌಡರು ಒಂದು ಅರ್ಧ ಚಮಚದಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನೀರು ಹಾಕ್ತೇನೆ, ಆ ಪೇಸ್ಟ್ ಇರುತ್ತಲ್ವ ಅದನ್ನೇ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆಮೇಲೆ ನೋಡಿಕೊಂಡು ನೀರೆಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಇದು ಕರಿದ ಪದಾರ್ಥ ಆಗಿರೋದ್ರಿಂದ ಖಾರ ಸ್ವಲ್ಪ ಎಣ್ಣೆಯಲ್ಲಿ ಕರಿದಾಗ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಚಿಲ್ಲಿ ಪೌಡರ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ ತೊಳೆದಿರೋ ಅಂಥ ನೀರನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕರೆಕ್ಟ್ ಹದವಾಗಿ ಕಲಿಸ್ಕೊಳ್ಬೇಕು, ಅಂದರೆ ತುಂಬ ಗಟ್ಟಿಯಾಗಿ ಅಲ್ಲ, ಹಾಗೆಯೇ ತುಂಬ ಸಾಫ್ಟಾಗೂ ಅಲ್ಲ, ಆ ಥರ ಕಲಿಸ್ಬೇಕು.
ನಿಪ್ಪಟ್ಟು ತಟ್ಟೋದಕ್ಕೆ ಈಸಿ ಆಗೋ ಥರ ಕಲಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೃದುವಾಗಿ ಕಲಿಸ್ಕೊಂಡಿರಬೇಕು. ಈ ಥರ ಕಲಸಿದರೆ ನಿಪ್ಪಟ್ಟು ತಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡಿ ಒಂದು ಎಣ್ಣೆ ಪೇಪರ್ ಮೇಲೆ ಈ ಥರ ಜೋಡಿಸ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ನಿಪ್ಪಟ್ಟನ್ನು ತಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಒಂದು ಎಣ್ಣೆ ಪೇಪರ್ ಕೆಳಗಡೆ ಹಾಕ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಕೊಂಡು ಹೀಗೆ ಸ್ಪ್ರೆಡ್ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಎಣ್ಣೆ ಶೀಟ್ನ ಹಾಕ್ಕೊಂಡು ಹೀಗೆ ಒಂದು ಪ್ಲಾಟಾಗಿರೋಂಥ ಬೌಲ್ನ ತಗೊಂಡು ಹೀಗೆ ಪ್ರೆಸ್ ಮಾಡ್ಕೊಳ್ಳೋದು. ಇದು ಈಸಿ ಮೆಥಡು. ಒಂದೊಂದನ್ನೇ ನಾವು ತಟ್ಕೊಳ್ಳೋದು ತುಂಬ ಟೈಮ್ ತೊಗೊಳುತ್ತೆ, ಇದು ಪುಟ್ ಪುಟ್ ಪುಟ್ಟದಾಗಿರೋ ನಿಪ್ಪಟ್ಟಾಗಿರೋದ್ರಿಂದ. ಸೊ ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಬೇಗನೆ ಮಾಡ್ಕೊಳ್ಬೋದು. ನೀವು ಎಣ್ಣೆ ಪೇಪರ್ ತೊಗೊಂಡಿರೋದ್ರಿಂದ ಕೆಳಗಡೆ ಅಂಟ್ಕೊಳ್ಳೋದು ಇಲ್ಲ ಅದು. ಸೊ ಈಸಿಯಾಗಿ ಹೀಗೆ ಎತ್ಕೊಳ್ಬೋದು. ಒಂದು ಬ್ಯಾಚಿಗೆ ಆಗುವಷ್ಟನ್ನು ಈ ಥರ ರೆಡಿ ಮಾಡಿಕೊಂಡು ಇವಾಗ ಎಣ್ಣೆಗೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆನ ಕಡಿಮೆ ಉರಿನಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡಿರಬೇಕು. ತುಂಬ ಹೈ ಫ್ಲೇಮ್ಗೆ ಮಾಡ್ಕೊಳ್ಬಾರ್ದು. ಮೀಡಿಯಮ್ ಟು ಲೋ ಫ್ಲೇಮ್ಗೆ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಇದನ್ನು ಹಾಕ್ಕೊಂಡು ನಿಧಾನ ಉರಿನಲ್ಲೇ ಒಂದು 3ರಿಂದ 4 ನಿಮಿಷ ಅಷ್ಟು ಟೈಮ್ ತೊಗೊಂಡು ಕರಿಬೇಕು. ಆವಾಗ ನಿಮಗೆ ಗರಿ ಗರಿಯಾಗಿ ಬರುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ನಿಪ್ಪಟ್ಟು. ಇಲ್ಲಾಂದರೆ ಬೇಗ ಹೈ ಫ್ಲೇಮ್ಗೆ ಇಟ್ಕೊಂಡು ನೀವೇನಾದರೂ ಕರೆದ್ಬಿಟ್ರೆ ತುಂಬ ಸಾಫ್ಟಾಗಿ ಮೆತ್ತಗೆ ಮೆತ್ತಗೆ ಬರುತ್ತೆ. ಅಂದರೆ ಅಷ್ಟು ಕ್ರಿಸ್ಪಿಯಾಗಿ ನಿಮಗೆ ನಿಪ್ಪಟ್ಟು ಬರೋದಿಲ್ಲ. ಹಿಟ್ಟು ಕೂಡ ಬೇಗನೆ ಮೆತ್ತಗಾಗುತ್ತೆ. ನೋಡಿ, ಈ ಥರ ಕಲರೆಲ್ಲ ಚೇಂಜ್ ಆಯಿತು ಅಂತ ಅಂದಾಗ ತೆಕ್ಕೊಳ್ಬೋದು. ಸ್ವಲ್ಪ ಕಲರ್ ಡೀಪ್ ಬ್ರೌನ್ ಬರೋ ಥರನೇ ಕರ್ಕೊಳ್ಬೇಕು. ಆವಾಗ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನಿಪ್ಪಟ್ಟು. ಇನ್ನೊಂದು ಬ್ಯಾಚನ್ನು ಹಾಗೆ ಕರಿತಾ ಇದ್ದೀನಿ. ಎಣ್ಣೆ ಕೂಡ ತುಂಬ ಕಡಿಮೆ ಇಟ್ಕೊಂಡು ಈ ಥರ ಕರಿದ ಪದಾರ್ಥಕ್ಕೆ ಯಾವಾಗಲೂ ಕಡಿಮೆ ಎಣ್ಣೆನ ಉಪಯೋಗಿಸಿ ಮತ್ತೆ ಅದನ್ನು ಯೂಸ್ ಮಾಡಬಾರ್ದು. ಸೊ ಹಾಗಾಗಿ
ನೋಡಿ, ಇವಾಗ ಎಲ್ಲವನ್ನು ಕರೆದು ರೆಡಿ ಮಾಡಿಟ್ಟಿದ್ದೀನಿ. ತುಂಬ ರುಚಿ ರುಚಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ, ಬೇಳೆಕಾಳುಗಳನ್ನ ಹಾಕಿ ಮಾಡಿರೋದ್ರಿಂದ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ, ಹಾಗೆಯೇ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.